ಅರೇ ಶಾಂತಂದು ಅಕ್ಕ, ನಮ್ದುಗೆ ಮಕ್ಕಳಕ್ಕೆ ಜಗದು ಎಲ್ಲಿದೆ? ಕಾಸು ಅಮ್ಮ. ಬಾ ಬಾ, ನನ್ನ ತಲೆ ಮೇಲೆ ಮಕ್ಕೋ ಬಾ ಇಲ್ಲೇ. ಇಲ್ಲ ಬಾ, ಹಂಗಾತ್ ಮಕ್ಕೋತೆ, ನನ್ನ ಹೊಟ್ಟೆ ಮೇಲೆ ಮಕ್ಕೋ ಬರೇವ ಕೂಸಲ್ ನೀನು. ಹಡಿಬಿಟ್ಟಿ ಯಾವ ಗುದ್ದಾಡಕತ್ತಾವಲ್ಲೇ ಮೈ ಕಾಸು ಒಂದೇ ಅಮ್ಮ ಅಂತ. ಎಲ್ಲಿ ಮಕ್ಕೋರ್ನ? ಎಲ್ಲಿ ಇಟ್ಟು ದೊಡ್ಡದು ಕೋಣೆ ಐತಿ. 4,500 ಹೆಣಕ್ ಬಡ್ದೇವಿ ಇವರಿಗೆ. ಮಕ್ಕೋರೆ ಒಂದ್ ಬತ್ತಲ್ ಎಲ್ಲಾರ ಒಂದ್ ಬತ್ತಲ್ ಮಕ್ಕೋರೆ. ಹಡ್ಬಿಟ್ಟಾರ. ಹೇ ಹೇ ಸಾಕತ್ವ. ಈ ಬಿಡಾಡ್ಯಾರೊಬ್ರು ಎದ್ ನಿಂತು ಬಿಟ್ಟಾರ ಎದಿ ಮ್ಯಾಗ. ಯಾವಾಗ ಎದಿ ಮ್ಯಾಗ ಕಾಲ್ ಇಡ್ತಾರ ಗೊತ್ತಿಲ್ಲ. ಏ shantakka, ನಿಂತವೆಲ್ಲ ನನ್ ಮುಂದೆ ಹೇಳ್ಬೇಡ ನೋಡು. ತಗ ನಾ ಎಲ್ಲಿ ಮಕ್ಕಬೇಕ? ಆ ಮುದಿಕ್ ನೋಡ, ಇಡೀ ಪಲ್ಲಂಗ ಹೆಂಗ ಆವರಿಸ್ಕೊಂಡು ಕೂತತಿ. ನಾವೆಲ್ಲಿ ಮಕ್ಕಳದ್ ಬೇಡನ? ಹಡ್ಬಿಟ್ಟಿ ಆ ಮುದಿಕ್ ಮಕ್ಕೊಂಡ್ ಶೆಟ್ಟಿ ಹೊಲ್ತಾಕ, ಪಲಂಗ್ ಮ್ಯಾಗ ತಾನ ಒಂದ ಉಳ್ಳಾಡ ಹೊಲ್ತಾಕ. ಬಂದ್ ಬೀಳ್ ಬರ್ರಿ ಇಲ್ಲೇ. ಎಷ್ಟಾಗೈತಿ ಟೈಮ್? ಟೈಮ್ ಎಷ್ಟಾಗೈತಿ ಹಡ್ಬಿಟ್ಟಿ? shantakka, ಏನಿಲ್ಲ, 10:30 ಆಗೈತವ ನೋಡ್. 10:30 ಆಗೈತಂತ. ಬೆಳಗ್ಗೆ 7 ಅಂದ್ರೆ ಎಲ್ಲಾರು ಹೇಳ್ತೀವಿ. ಯವ್ವ, ಒಂದ್ ನಾಲ್ಕೈದು ತಾಸು ಮುಕ್ಕೊಂಡು ಹೇಳಕ್ ಏನ್ ಬಡ್ದಾಡಕತ್ತೀರಿ? ನಿಮ್ಮ ಹೆಣ ಎತ್ಲಿ, ಏನ್ ಬಡ್ದಾಡಕತ್ತೀರಿ? ಮಕ್ಕೊಂಡಾರ ಮಕ್ಕೋರಿ, ಬಿಟ್ಟಾರ ಬಿಟ್ಟು ಬರ್ರಿ. ಹೋರತ್ತ ಹಾಳಾಗಿ ಶೆಟ್ಟಿ ಹೋರತ್ತ. ಇಲ್ಲೋಡ, ನನ್ ಶೆಟ್ ನೆತ್ತಿಗೆ ಏರಿಸ್ಬೇಡ ರೇಣವ, ನನಗೂ ರೋಷ ಹುಟ್ಟಿಸ್ಬೇಡ ಪ್ರೇಮಿ. ಹೃದಯ ಸಮುದ್ರ ಕಲಕಿ, ಹೃದಯ ಸಮುದ್ರ ಕಲಕಿ, ಉಕ್ತಿದೆ ದೇಶದ ಬೆಂಕಿ, ಪ್ರೇಮಕ್ಕ ರೋಷಾಗ್ನಿ ಜ್ವಾಲೆ ಉರಿದುರಿದು ದುಷ್ಟ ಸಂಹಾರಕ್ಕೆ, ಕಾಲು ಇಷ್ಟ ಜೀನ್ಕಾರಕ್ಕೆ, ದುಷ್ಟ ಸಂಹಾರಕ್ಕೆ, ಇಷ್ಟ ಜೇನ್ಕಾರಕ್ಕೆ ಪ್ರಣಾವತೆ ಇಟ್ಟು ಹೋರಾಡುವೆ. ಏಯ್! ನಿಮ್ಮಮ್ಮ ನಿಮ್ಮ ಅಣ್ಣ ಗಡಗಲಿ ಏನು ಜೋಡಾಗಿರಿ ಹಡಿಬಿಟ್ಟಾರ ನೀವು. ಏ, ನಿನ್ನ ಕಾಲ ಮುರಿತೇನೆ, ನೆಟ್ಟಗ್ ನಿಂತಿ ಚಲಾತಿಗ. ಅಮ್ಮಗೆ ಅರೆ ಶಾಂತಂದು ಅಕ್ಕ, ಮೇರಿ ಕಾಲ್ ಇತನಾ ದರ್ದು. ಅರೆ ಅರೆ, ನಿಮ್ದು ಸೊಸಿದು ಇದಾರೆ ಅಲ್ಲ ಬಹು. ಅರೆ, ನಮ್ದು ಕಚಾಕ್ ಅಂತ ತುಳಿದ್ಬಿಟ್ರು. ಹಡಿಬಿಟ್ಟಿ ಇನ್ನಟ ತೆಗೆದ್ರೆ ನನ್ನ ಎದಿ ಮ್ಯಾಗ ಕಾಲಿಟ್ಟು ರಗತ ಕಾರ್ ಸಾಯಿ ಹಂಗ್ ಮಾಡ್ತಿದ್ದೇನ ನನ್ನ. ಏನೋ ಜೋಡಾಗಿರೇ ಮೂಳುಗಳು ನೀವು. ಅತ್ತಿಯರ, ನನ್ ಕ್ಷಮಿಸ್ಬಿಡ್ರಿ ಅತ್ತಿಯರೇ, ಕ್ಷಮಿಸ್ಬಿಡಿ. ಯಾವ ನಾವ ಮೊದ್ಲ ಪಲ್ಲಂಗಕ್ಕೆ ಬಡ್ದಾಡಕತ್ತಿ, ಎದಕ್ ಹಾಡಕತ್ತಿ? ಸುಮ್ಕುದ್ರ ನಿಮ್ಮನೆ ಬೂಟ್ ಬೂಟ್ಲೆ ಹೊಡಿತೀನಿ. ಪಲ್ಲಂಗ್ ಪಿಲ್ಲಂಗ ಅಂದಂದ್ರ ಮತ್ತೆ ಹಡ್ಬಿಟ್ಟಿ ಮಕ್ಕೋತಿನ. ಏ ಹಾಡು ಹೇಳು ಹಡ್ಬಿಟ್ಟಿ ಮಕ್ಕೋರ. ನಿನ್ನ ನಿನ್ನ ಹೆಣ ಎತ್ಲಿ, ನಿನ್ನ ಹೆಣ ಕೆಂಟಗಾಲ್ ಏರಿಸ್ಲಿ. ನಿನಗೇನು ಬಂದೈತೆ ದುರ್ಗವ್ವ? ಎಲ್ಲಿ ಹೋದ್ರು ನಿಮ್ಮ ಕಾಟನ ತಪ್ಪಲಿಲ್ಲಲ್ಲ. ನಿಮ್ಮ ಹೆಣ ಎತ್ತಿ ನಿಮ್ಮನ್ನೊಳೆ ತಂದ್ ನಾನು ಇದಿ ಕಟ್ಕೊಂಡು ಸಮಾಧಿಗೆ ಬಿದ್ದಂಗ. ನಿಮ್ಮ ಮಕದಾರ್ಬಿ ಹರಿಲಿ, ನಿಮ್ಮ ಮಕದಾಗ ನಮ್ಮ ದರಿಲಿ. ಈ ಮಕ್ಕೋತಿನ ಬೂಟ್ ಬೂಟ್ಲೆ ಹೊಡಿಲಿ ನಿನ್ನ. ಹಂಗೆ ಆಗಬೇಕು, ಅಲ್ಲು ಮರಿಬೇಕು, ನಾನ್ ನಗಬೇಕು, ನೀ ಅಳಬೇಕು. ಹಂಗೆ ಆಗಬೇಕು, ಅಲ್ಲು ಮರಿಬೇಕು, ನಾನ್ ನಗಬೇಕು, ನೀ ಅಳಬೇಕು. ಇಲ್ಲಡ ಏ ಹಡ್ಬಿಟ್ಟೆ ಮಕರೇ ಬಲ್ಲೆ ಬಲ್ಲೆ ಚಾಲು ಮಾಡಿದ್ಲಿಕ್ಕೆ. ಯವ್ವ ಮಕ್ಕೊಂಡು ಇವ್ರ ಹೆಣ ಎತ್ಲಿ. ಏ ಕಣ್ಣು ಮುಚ್ಚಿ ಮಕ್ಕೋತಿನ ತಗೊಲ್ಲ ನೀವು ಬೂಟ್. ಏ ಕುಣ್ಕಾಲ್ ಗಿತ್ತಿ ಮಕ್ಕಾಗ ನೀನನ್ ಬತ್ತಲೆ.
ಛೀ ಛೀ, ಛೀ, ಛೀ. ಬಿಟ್ಟಿ ಹೂಸು ಬಿಟ್ಟಾರೋ, ಹೂಸು ಬಿಟ್ಟಾರೋ, ಹಂಡ ಬೀಗ್ರ ಗಂಟ ಬಿದ್ದಾರೋ. ಏ ಮೋಕರ ದುರ್ಗಿ ಬತ್ ಬಿಡ್ತಾಳ ಇನ್ನೊಟತ್ತಿ ಕುಂತಂದ್ರ ಇಲ್ಲೇ ಪದ ಪದ ಹೇತ್ರು ಹೆತ್ಲಾಕಿ. ನಾ ಅಂತ್ರ ಇಲ್ಲಿ ಮಕ್ಕಳಕ್ಕಲ್ಲಪ್ಪ, ನಾ ಆತ ಮಕ್ಕೋತೀನಿ. ಏ ಮೊಕ್ಕರ್ರೆ ದುರ್ಗಾ ಗುಡ್ರೆ, ಎದಕ್ಕೆ ಅಡ್ಡಾಡಕತ್ತೀರಿ? ನಿಮ್ಮ ಮಕ್ಕದಾರ ಬೇಡ್ಲಿ ಮಕರೆ, ನಿಮ್ಮ ಆರ್ ಮಣ್ಣಲ್ಲಿ ಮಕರಿ. ನೀನು ಮಕ್ಕ ಹೋಗ್ರೇಣಿ ಅಲ್ಲೇ. ಇವ್ಕುರ್ ದುರ್ಗ ಹಾಯ್ಲಿ ಪಲ್ಲಂಗಕ್ಕೆ ಬಡ್ದಾಡ್ತಾವ, ಏನ್ ಹಂಗ ದೊಡ್ಡ ಗುಂಟೆ ಜಗಾಕ್ ಬಡ್ದಾಡ್ದಂಗ ಮಾಡ್ತಾವ. ಮಕೊರೇ ಎಲ್ಲಾರು ಮಕೊರೇವ. ಅರೆ ಮೈ ಕಾಸು ಒಂದೇಗಮ್ಮ. ಅರೇ ಜಗದು ಇಲ್ಲ. ಇಲ್ಲೇ ಮಲ್ಕೊಳ್ಳೋಣ. ಹಾ, ನಮ್ದುಗೆ ಇಲ್ಲಿ ಮಲ್ಕೊಳ್ತಾವ್. ಅರೆ ಶಾಂತಂದು ಅಕ್ಕ, ನಿಮ್ದು ಬಹುಗೆ ಹೇಳ್ಬಿಡಿ, ಅರೆ ಹಾಡೋದು ಕುಣಿಯೋದು ಎಲ್ಲ ಬಂದ್ಗೆ ಬೆಳಗ್ಗೆವರೆಗೂ ಅಂತ. ಸುಬೇದು ಸುಬೇದು ಹಾಡ್ಕೊಳ್ಳಿ ಬೇಕಾರೆ. ಅರೆ ರಾತ್ಕೋ ಸೋನೆಕೆ ಮಾಡಕ್ಕೆ ಬಿಡಿ. ಹ್ಮ್ ಹ್ಮ್ ಮಕ್ಕೋ. ಇರತ್ತೆ ಇರತ್ತೆ. ಅಯ್ಯೋ ದೇವ್ರೆ, ಈ ಮುದಿಕ್ ಮಣ್ಣಲ್ಲಿ ನಮ್ ನ್ಯಾಯ ಯಾರ ಗುರ್ಕಿ ಹೊಡಿಯೋದು? ಅಯ್ಯೋ ದೇವ್ರೆ. ಎತ್ತಿಗೆ ಎತ್ತಿಗೆ ಕೈ ಕಾಲು ಒಕ್ಕೊಂತ ದಬ್ ದಬ್ ಅಂತೇಳಿ. ಇದ್ರ ಮಾರ್ ಮಣ್ಣ ಗಡ ಇಲ್ಲಿ. ಆ, ಎಂತ ಕೆಟ್ಟ ಓದಿತ ಇವಾಗ. ಕನಸ್ನಾಗ ಏನಾರ ಫುಟ್ಬಾಲ್ ಆಡಕತ್ತೈತೆ ಏನೋ ಇದು ಮುದುಕಿ. ಆ ಇಲ್ಲಿ ಮಕ್ಕಳಕ್ ಒಲೆ ಒಲೆ ಹೋಗತ್ತಾಗ. ಆ ಇವ ಎಂತ ಮುದುಕಿ ಐತಿದೆ ಇವ, ಎಂತ ಜೋರ್ ಕಾಲು ಹೋಗಿತ್ ಮೈ ಮೇಲೆ. ಹಾಳಾಗೋಲ್ ಬಿಡತ್ತೇಳಿ. ಎಲ್ಲಿ ಮುಕ್ಕೋಲೆಪ್ಪ ನಾನು? ಏಯ್, ನನಗ ಎದುರು ವಾದಿಸ್ತಿ? ಹಡಿಬಿಟ್ಟೆ ಬೆಂಡ್ಲಿ ಬೋಸಡಿ, ನಿನ್ನ ಬಿಡದಲ್ ತಡಿ. ನಿನ್ನ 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 ಜಾಡ್ಸಿ ಫುಟ್ಬಾಲ್ ಒದ್ದಂಗ ಒದ್ದು ಬಿಡ್ತಾನೆ, ನೋಡ್ತೀರಿ ನಿನ್ನ ಏನ್ ಮಾಡ್ತಾನೆ. ನನ್ನ ಸುದ್ದಿಗೆ ಬಂದ್ರೆ ಬಿಡ್ತೇನಂತ ಮಾಡಿ ಏನ? ಹ್ಞೂ, ಹೆಂಗ್ ಗೊದ್ದೆ? ಹಾ, ಅತ್ತೆ ಅಂದ್ರೆ ಎದಕ್ಕಿರ್ಬೇಕ. ಇದ್ರ ಕಾಲ್ ಸೇರ್ಲಿ, ಇದ್ರ ಕೈ ಸೇರ್ಲಿ, ಎಂತ ಕೆಟ್ಟ ಓದಿತ ಯವ್ವ. ಅಯ್ಯೋ ದೇವ್ರೆ, ಬೆಳಿಗ್ಗೆ ಎದ್ದಿದ್ರ ತಲೆ ಮ್ಯಾಗ ಒಂದು ಕಲ್ಲರ ಒಗಿಲ ಸಾಯಿ ಹಂಗತ್ತಾಗ. ಇಲ್ಲೆಲ್ಲಿ ಕಲ್ಲು ಸಿಗಲ್ಲ, ಕುತಿನ ರೈತಗಳಲ್ಲಿ ಮುದುಕಿದತ್ತಾಗ. ಯವ್ವ, ಎಂತ ಕೆಟ್ಟ ಓದಿತ ಯವ್ವ. ನಡ ನಡ. ಏ ಮಕ್ಕೋರ್ಲೆಪ್ಪ, ಅದಕ್ಕೆ ನಾ ಸುಮ್ಮ ಮಕ್ಕೊಂಡೇನಿ ಇಲ್ಲೇ ಬಂದು. ಇನ್ನೇನ್ ಸತ್ತು ಹುಟ್ಟಿದ್ರು ಈ ಮುದುಕಿ ಬಾಜುಕ್ ಮಕ್ಕೋಬಾರ್ದ ಯವ್ವ. ಹೇಳ್ರಿ ಹೇಳ್ರಿ, ಎಷ್ಟೊತ್ತಾತ್ ಇನ್ನ ಮಕ್ಕೊಂಡಿರಲ್ಲ, ಹೇಳ್ರಿ. ರೇಣವ, ಲೇ ಪ್ರೇಮಿ, shantakka, ಏ ಶಾಂತವ, ಹೇಳ್ತೀನಿ ಹೇಳಂತೀರಿ. ಹೇಳ್ರಿ, ಒಬ್ಬೊಬ್ರ ಜಳಕಕ್ಕೆ ಹೋಗ್ರಿ. ಒಂದ ಬಚ್ಚಲು ಇರುದು. ಪಟ ಪಟ ಎಲ್ಲ ಬೆಳಗಿನ ನಿತ್ಯ ಕಾರ್ಯಗಳನ್ನ ಮುಗಿಸಿ ಬರ್ರಿ. ಹೇಳ್ರಿ ಹೇಳ್ರಿ, ಪಟ್ನ ಹೇಳ್ರಿ. ಯಪ್ಪ, ಈಗ ಎಲ್ಲಾರು ಎದ್ರ ನಂಗೆ ಬಚ್ಚಲ್ ಸಿಗಲ್ಲ. ನಾ ಮೊದಲು ಟಾಯ್ಲೆಟ್ಗೆ ಹೋಗಿ ಜಳಕ ಮಾಡ್ಕೊಂಡ್ ಬರ್ತೀನಿ. ನೋಡ, ಹುಡುಗಿ ಎಷ್ಟು ಚುರುಕೈತ್ ನೋಡದ, ಎದ್ದಾಲೆ ಹೋತ. ಹೇಳ್ರಿ. ಎದ್ದೆ ಶಾಂತವ? ಅಲ್ಲ, ಈ ಪ್ರೇಮಿ ರೇಣಿ ರಾತ್ರಿ ನನ್ನ ಬಾಜುಕ ಮಕ್ಕೊಂಡಿದ್ರಪ್ಪ, ಯಾವಾಗ ಎದ್ದಲ್ಲಿ ಹೋಗ್ಯಾವ ಏನ? ಇಲ್ಲೇ ಮಕ್ಕೋಬಾರ್ದನ, ಮಸ್ತ್ ನಿದ್ದೆಕ್ಕಿತ್ತ ಹಂದಿ ಅಂತ ಅವಕ್ಕ.
ಯವ್ವ ನಡ, ನಿನ್ನ ಕಾಲಿ ಕರಿನಾಗರಾವ್ ಕಡಿಲಿ. ಏ ಮುದುಕಿ, ನಿನ್ನ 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 ಹೆಣ ಎತ್ಲಿ. ರಾತ್ರಿ ಸೊಸಿ ಜೊತೆಗೆ ಕತ್ತಿ ವರ್ಷ ಆಡಕತ್ತಿದ್ದೇನ ಕನಸ್ನ್ಯಾಗ? ಆ ಏನ ನಿಜವಾಗ್ಲಿ ಸೊಸಿ ಒಣಕ್ ರೊಟ್ಟಿ ಮಕ್ಕಕ್ ಬೀಸಿ ಹೋಗಿದ್ರು ಸುಮ್ಮನೆ ನಿಂತಿರ್ತಿ? ಆ ಕನಸ್ನ್ಯಾಗ ಗುದ್ದಾಡಕತ್ತಾಳ ಸೊಸಿ ಕೂಟ. shantakka ಜಾಡಿಸಿ ಒದ್ಲು ಒಂದು ಬರ ನಿನ್ನ ಮುಂದೆ ಹೇಳ್ತೀನಿ. ಯವ್ವ, ಅಲ್ಲಿಂದ ಇಲ್ಲಿ ಜಿಗದ್ ಬಿದ್ನೆ ಯವ್ವ. ಯವ್ವ, ಇವತ್ತೇನ್ ನನಗೇನು ಅಡ್ಡಾಡಿ ಊರು ಪಾರು ನೋಡಕ್ ಆಕತೆ ಇಲ್ಲ. ಇದ್ರ ಕಾಲಿ ಕ್ಷೇದ್ಲಿ. ನೀನ್ ಇಲ್ಲಿ ಕೇಳಕ್ಕೂ ಕೇಳ shantakka, ಅಲ್ಲಿ ಎಲ್ಲಾರ ಮಾಟ ಮಂತ್ರ ಮಾಡಾರ ಅದಾರ ನೋಡ. ಸುಮ್ಮನೆ ಇದ್ರ ಕಾಲಿಗಾರ ಮಾಟ ಮಂತ್ರ ಮಾಡ್ಸನ. ಯಾಕೆ ಬೇಕಿತ್ತವ ಆ ಮುದ್ಕಿ ಕುಟ್ ಮಕ್ಕಳದು? ಯಾರ್ಯಾರು ಟಾಯ್ಲೆಟ್ಗೆ ಹೋಗ್ಬೇಕು, ಬಚ್ಚಲಕ್ಕೆ ಹೋಗ್ಬೇಕು, ಹೋಗ್ಬರ್ರಿವ. ಹೋಗಿ ಬಂದು ನಮಗೆ ಬಚ್ಚಲ ಬಿಡ್ರಿ, ನಾವು ಲಾಸ್ಟಿಗೆ ಹೋಗ್ತೇವೆ. ಅತ್ತಿಯರ, ನಂದೊಂದು ಅರ್ಬಿ ಬ್ಯಾಗ್ ಗಾಡ್ಯಾಗ ಉಳಿದ್ ಬಿಟ್ಟೈತಿ, ಇಲ್ಲೇ ಹೊರಗ ನಿಂತತ್ತಲ್ಲ, ಹೋಗಿ ಅರ್ಬಿ ಬ್ಯಾಗ್ ತೊಗೊಂಬರ್ತೀನಿ ರೀ ಅತ್ತಿಯರ. ಹಂಗ ಮಾವಾರ್ನ ಶಂಕರಣ್ಣರ್ನ ಎಬ್ಬಿಸಿ ಬರ್ತೀನಿ. ಹಾಂ ರೀ ಅತ್ತಿಯರ. ಹ್ಞೂನವ, ಹೋಗಿ ಎಬ್ಸ್. ಹಾಡು ಹೇಳ್ಕೊಂತ ಹೋಗ್ಬೇಡ ಏನ? ಅರೆ ಇಸ್ಕಿ ಮಾಕಿ ಬುಡ್ಡಿ, ಅರೆ ಶಾಂತಂದು ಅಕ್ಕ, ಈ ಬುಡ್ಡಿದು ಖತರ್ನಾಕ್ ಗಲಾಟಿಗೆ ಮಾಡ್ತದೆ ರಾತ್ರಿ. ಅರೆ ಗೊರ್ಕಿದು ಹೊಡಿತದೆ, ಬಾಂಬ್ಗೆ ಬಿಡ್ತದೆ, ಅರೆ ಚೀರಾಡ್ತದೆ, ಅರೆ ಜಗಳಾಗೆ ಮಾಡ್ತಾ ಐತಿ ಬಹುದು ಜೊತೆ. ಅರೆ ಶಾಂತಂದು ಅಕ್ಕ, ಈ ಬುಡ್ಡಿದು ಜೊತೆ ಮಲ್ಕಂಡ್ರೆ ನಿದ್ದಿದು ಆಗೋದಿಲ್ಲ. ನಾಳೆಯಿಂದ ನಮ್ದುಗೆ ಗಾಡಿ ಇಲ್ಲಿ ಮಲ್ಕೊಳ್ತಾವ್. <laughs> ಗಿರ್ಜಿ ಹಂಗಲ್ ತಡಿಯ, ಬಿಡಾಡ್ಯಾರ ಎಬ್ಸೋದು, ನಾನೇ ಎಬ್ಸ್ತೇನೆ. ಯವ್ವ, ನನಗೂ ಇನ್ನ ನಿದ್ದೆ ಐತಿವ. ಈ ರೇಣಿ ಪ್ರೇಮಿಯಿಂದ ಚಂದ ನಿದ್ದಿನ ಆಗಿಲ್ಲ ನನ್ನ ಕಣ್ಣಿಗೆ ತಗ. ನಾಳೆಯಿಂದ ಬಿಡಾಡ್ಯಾರ ನನ್ನ ಬಾಜು ಮಕ್ಕೊಂಡ್ರ ಅಂದ್ರೆ ಜಡ್ಜ್ ಪದ್ ಬಿಡ್ತೇನೆ. ಯವ್ವ ಪುಣ್ಯಾತ್ಗಿತ್ತಿ ದವಳ ಗಂಗವ್ವ, ಇವತ್ತೇನ್ ಹತ್ತಿ ಕಿಡ್ದು ಗಲ್ಲ ಕಡ್ದಿ ಅಂತ ತಿಳ್ಕೊಂಡೇನ? ಹತ್ತಿ ಕಿಡ್ದು ಉಪ್ಪ ಕೊಟ್ಟಿ ಏನ್ ನನಗ? ಯವ್ವ, ಜಾಡಿ ಶಬ್ದ ಇತ್ತ ಕಳ್ಸಿರೋದು. ಏಯ್ ಏಯ್ ಗಿರ್ಜಿ, ಹೇಳ ಗಿರ್ಜಿ ಹೇಳ. ಯೋ, ಏನಿದು ಕೈ ಮಣ್ಣಾಲೆತ್ತಾಗ ಯವ್ವ, ಪಟ ಪಟ ಗಲ್ಲ ಹೊಡಿತ್ ನೋಡು ಯವ್ವ. ಇದಕ್ಕೇನ್ ಚಾಳೆನವ ಯವ್ವ, ಹೊಡೆದು ಎಬಸ್ತತ್ತೆ ತಗ. ಅರಕ ಹೇಳ, ನಿನಗೂ ಬೀಳ್ತಾವ. shantakka shantakka, ಏ ಶಾಂತವ, ಇವತ್ತ ಈಗ ನಾಷ್ಟಕ್ಕೆ ಎದ್ದರ ಏನು ಮಾಡ್ಕೊಂತ ಕುಂದ್ರದ್ ಬೇಡ ಯವ್ವ, ಒತ್ತಕತ್ತಿ ಏನ ಸೀದಾ ಅದ ಎಂತದ ಶಾರವಕ್ಕನ ಹೋಟೆಲ್ ಅಲ್ಲೇ ಹೋಗ್ಬಿಡುನು. ಮಸ್ತ್ ಪುರಿ ಬಾಜಿ ತಿನ್ನುನಂತ, ಇಲ್ಲಿಕಂದ್ರ ಆ ಪೊಂಗಲ್ ಪೊಂಗಲ್ ತಿನ್ನುನ. ಪೊಂಗಲ್ ರೂಪಾಯಿ 1 ರೂಪಾಯಿ ಬುಡ್ಡಿ ಚೀಲದಾಗ ಇಟ್ಕೊಂಡ್ ಬರ್ಲಿಕ್ಕಟ್ಟತ್ತೆ, 1 ರೂಪಾಯಿ ಖರ್ಚಿಗೆ ಇಟ್ಕೊಂಡ್ ಬಂದಿಲ್ಲ. ಪೊಂಗಲ್ ಬೇಕಂತ ಪೊಂಗಲ್. ನಿನ್ನೆ ನಾನು ಬಂಡೆ ತಿಕ್ಕ ಕೊತ್ತಿ ಇಡೋ ನಾನು. ನಾನ್ಯಾಕ ವಾಂತಿ ಮಾಡ್ಕೊಲಿ ಹಡಿಬಿಟ್ಟಿ, ನೀನ ವಾಂತಿ ಮಾಡ್ಕೋತಿ ನೋಡು, ಇನ್ನು ವಯಸ್ಸೈತಿ, ವಾಂತಿ ಮಾಡಿದ್ರು ಮಾಡಿದೆ ಹೇಳಕ್ಕಾಗೋದಿಲ್ಲ. ನೋಡ್ ನೋಡದ್ರ ಮಾತಾಡ ಮಾತು ನೋಡ್ shantakka. ಇದನ್ನು ಕುತ್ತಿಗೆ ಹೆಚ್ಚಿ ಬಿಡ್ಲ ನನಗೆ ನನಗಂತೂ ಅತ್ತಾಗ. ಅದು ಹೋಗ್ಲಿ shantakka, Sharavana ಹೋಟೆಲ್ನ ಮಸ್ತ್ ಪೊಂಗಲ್ ತಿಂದೋಗುನು. ಏನು ಅಡಿಗಂತೂ ಸೂಪರ್ ಇರ್ತೈತಿ, ವೆಜಿಟೇಬಲ್ ಪಲಾವ್ ಗಿಲಾವ್ ತಿಂದ ಹೋಗುನ್ shantakka. ಇಲ್ಲೇ ತಳಗ ಹೋಟೆಲ್ ಐತಿ, ಏನು ಗಡ ಗಡ ಜಳಕ ಮಾಡ್ಕೊರಿ, ಎದ್ದು ಬಡ ಬಡ ಇಲ್ಲೇ ಹೊತ್ತಕತಿ. ಇನ್ನು ಮುಂದೆ ಮತ್ತೆ ರಾಮೇಶ್ವರ, ಕನ್ಯಾಕುಮಾರಿ, ಆಮೇಲೆ ಅದು ಲಾಸ್ಟ್ ಇದು ಆ ಕನ್ಯಾಕುಮಾರಿ ಒಳಗೆ ಏನೋ ನೋಡ್ತಕ್ಕದ್ದು ಅದಾವಂತ ನನ್ನ ಮಗ ನಿನ್ನ ಫೋನ್ನಾಗ ಹೇಳಾಕತ್ತಿತ್ತು. ಆಮೇಲೆ ನನ್ನ ಸೊಸಿ ಫೋನ್ನಾಗ ತೋರ್ಸಾ ಇದ್ಲ, ಅದೇ ಅಂತದ ಅದು ವಿವೇಕಾನಂದರದ ಅದೇನೋ ಸಮುದ್ರದ ಒಳಗೆ ನೋಡೋದೈತಂತ. ಅದಾಗಿಂದ ಕೇರಳಕ್ಕೆ ಹೋಗ್ಬೇಕನ್ನಾಕತ್ತಿದ್ಲು. ಏ ಇನ್ನು ಭಾಳ ಅದಾವ ತಗೋ ನೋಡುವ, ಗಡಗಡ ಹೇಳ್ರಿ ಹೇಳ್ರಿ ಹೊತ್ತಾತ. ಅಯ್ಯೋ shantakka, ಕೇರಳದಾಗ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಬಂಗಾರ ಗುಡಿ ಐತಿ ಗೊತ್ತನ, ಬಂಗಾರದ್ದೈತಿ ಯವ್ವ, ನೋಡ್ತಕ್ಕದ್ದೈತಿ ಬಿಡು, ಸುಳ್ಳ ಯಾಕ ಅನ್ಬೇಕು. ಆ ಕೈ ಯವ್ವ ಇಷ್ಟು ದಪ್ಪ ಅದಾವಂತ ಬಂಗಾರದಾಗ ಮುಚ್ಚಾರಂತ ದೇವ್ರನ್ನ ನೋಡಬೇಕ ಬಿಡು. ಅದನ್ನ ಫೋನ್ಯ ನನ್ನ ಮಗನ ತೋರಿಸಿದ್ದ. ಮತ್ತೆ ಹೇಳ್ರಿ, ಹೊತ್ತಕತಿ ಹೇಳ್ರಿ. ಅಯ್ಯ, ನಿನ್ ಸಸಿ ಒಳಗ್ ಹೋದಕ್ಕೆ ಇನ್ನ ಬರ ಒಳ್ಳ ಎಟ್ಟೊತ್ತಾತ. ಏಯ್, ಹೊರಗ್ ಬರ್ಲೆ, ಎಟ್ಟೊತ್ ಮಾಡ್ತಿ? ಡ್ಯಾನ್ಸ್ ಗಿನ್ಸ್ ಮಾಡಾಕತ್ತೀನಿ, ಅಲ್ಲೇ ನಳ ಚಾಲು ಮಾಡ್ಕೊಂಡೆ. ಇದು ನೋಡಿ ಇನ್ನ ಮಕ್ಕೊಳತಿಲೇ, ಚಂ ಚಂ ಚಂಪಾ ಕಲಿ ಇದೊಂದು ಹೇಳೇ ಮುಳಿ. ಅತ್ತೆ, ಇನ್ನೂ ನೀವೆಲ್ಲ ಜಳಕ ಮಾಡ್ಬೇಕು, ಆಯ್ಕೆ ಒಳಗೆ ಹೋದಾಗ ಜಳಕ ಮಾಡಿ ಬರ್ಬೇಕು. ನೀವೆಲ್ಲರೂ ಮಾಡ್ರಿ. ಬರ್ತೇನೆ ನಾನು, ಲಾಸ್ಟಿಗೆ ಮಾಡ್ತೇನೆ. ಇನ್ನೊಂದು ಏಟ್ ಮಕ್ಕೋತೇನೆ ಅತ್ತಿಯಾರ. ಅಯ್ಯೋ ದೇವ್ರೇ, ಹೋರ್ವ ಹೇಳ್ರಿ, ಒಬ್ಬೊಬ್ರ ಒಬ್ಬೊಬ್ರ ಮಾಡ್ರಿ. ನಡ್ರಿ, ರಾಮೇಶ್ವರಕ್ಕೆ ಹೋಗ್ಬೇಕಿನ್ನು. ಏ, ಇಲ್ಲಿಂದ ಎರಡು ದೂರ ಐತೆ ಏನ?
ಇದೇನ್ರಿ ಆತನೇ ಎದ್ರಿ ನಾವು ಹೆಸ್ರು?
ಎದ್ದೇ ಎದ್ದೇವಿ ಶಂಕರಣ್ಣ, ನೀವು ಜಳಕ ಮಾಡ್ರಿಪ್ಪ ಗಂಡ್ಮಕ್ಳು. ಒಟ್ಟು ಗಾಡಿ ಗಾಲಿಗೋಸ್ ನೀರು ಉಗ್ತೀರ ನೋಡ್ರಿ. ನಿಂಬೆಹಣ್ಣು ತಂದೇನ್ ಬೇಕಾರೆ ಕೊಡ್ತೇನೆ, ಇನ್ನೊಂದ್ಸಲ ತುಳಸ್ರಿ.
ಇರ್ಲಿ ಬಿಡ್ರಿ, ಬೇಕಾರೆ ನೀರು ಉಗ್ತೀನಿ, ನಿಂಬೆ ಹಣ್ಣೆಲ್ಲ ಏನು ಬೇಡ. ಇಲ್ಲಿಂದ ಇನ್ನು ರಾಮೇಶ್ವರಕ್ಕೆ ಬೇರೆ ಹೋಗ್ಬೇಕು. ಅಲ್ಲಿಂದ ಇಲ್ಲಿಂದ ಭಾಳ ಇಲ್ಲ, ಒಂದು 15 ಕಿಲೋಮೀಟರ್ ಐತೆ ಅಷ್ಟೇ. ಏನೊಂದು ಅರ್ಧ ತಾಸುನೇ ಆಗಿ ಹೋಗ್ತೀವಿ.
ಹೌದನಾ?
ಅಲ್ಲ shantakka ಗಿರ್ಜಕ್ಕ ಅಷ್ಟ್ರು ಸ್ವಲ್ಪ ಯಾವ್ದಾರ ಎಂಥದ್ರ ಸೀರೆ ಉಟ್ಕೋತೀರ ನೋಡ್ಬೇಕಾರ, ಏನು ಚಲೋ ಸೀರೆನ ಉಟ್ಕೋತೀರಿ. ಯಾಕಂದ್ರೆ ರಾಮೇಶ್ವರದಾಗ ಹೋಗ್ತಿದ್ದಂಗ ಅಲ್ಲಿ ಮತ್ತೆ ಸಮುದ್ರದಾಗ ಅಲ್ಲೇ ರಾಮ್ ತೀರ್ಥದಾಗ ಜಳಕ ಮಾಡ್ಬೇಕಲ್ಲ ಮತ್ತೆ ಎಲ್ಲಾರು. ಮತ್ತೆ ಜಳಕ ಮಾಡಿ ಆಮೇಲೆ ಗುಡಿ ಒಳಗೆ ಹೋಗುದು ಎಲ್ಲಾರು. ಮತ್ತೆ ಅಲ್ಲಿ ಸಮುದ್ರದಾಗ ಒಂದು ಸ್ವಲ್ಪ ನೀರಾಗ ನಿಂದ ಹೇಳ್ಬೇಕು. ಬೇರೆ ಯಾವ್ದಾರ ಉಟ್ಕೊಂಡು ಆಮೇಲೆ ಚಲೋದು ಉಟ್ಕೋತೀರೋ ಏನು ಅದ ಸೀರೆಯಾಗ ಬರ್ತೀರ ನೋಡ್ರಿ. ನಿಮ್ಗೆ ಗೊತ್ತೈತಿ? ಅಯ್ಯೋ ಅಲ್ಲೇ ಹೇಳ್ತೀನಿ ಬರ್ರಿ. ಇನ್ನೂ ಅಲ್ಲಿದೆಲ್ಲ ನಾನು ಅಡ್ಡಾಡೇನಲ್ಲ ಇಲ್ಲೆಲ್ಲ, ಹಂಗಾಗಿ ಗೊತ್ತು ನನಗೆ.
ಓ ಹೌದನ, ಸಮುದ್ರದ ಜಳಕ ಮಾಡ್ಬೇಕನ್ರಿ? ಯಾವ ಉಪ್ಪು ನೀರಾಗ ಯಾರು ಮಾಡ್ತಾರ್ರಿ ಮಲ್ಲೇಶಣ್ಣ, ಮೈಯೆಲ್ಲ ಉಪ್ಪು ಉಪ್ಪು. ಮತ್ತೆ ಜಳಕ ಮಾಡೋದು ಹೇಳ್ರಿ ಈಗ. ಆ ಮೊದ್ಲ ಇಲ್ಲಿ ಜಳ ಸುರಿತಾ ಐತಿ ಒಂದು ಬರ ಅಂದ್ರೆ ಬಿಸಿಲಿಗೆ ನಮ್ಮ ಮೈಯಾನ್ ಬೆವರ ಉಪ್ಪು ಉಪ್ಪು ನೀರು ಹೊರಗೆ ಬಂದು ಮೈ ಎಲ್ಲ ಅಂಟು ಜಿಬಿ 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 ಆಗಕತ್ತೈತಿ. ಇನ್ನ ಉಪ್ಪು ನೀರ ಜಳಕ ಮಾಡಿ ಇಡೀ ದಿನ ಇರಕ್ ಆಗುದಿಲ್ರಿ ಮಲ್ಲೇಶಣ್ಣ. ಇದು ಶಂಕರಣ್ಣ, ನಂಗೆ ಗಿರ್ಜಿ ಗಂಡ ಯಾಕೆ ಭಯ ಬಂದ ಏನಪ್ಪ. ಹಾ.
ಏ ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ಇಲ್ಲಿ ಒಂದು ವಿಶೇಷ ಐತಿ, ಏನಪ್ಪಾ ಅಂತಂದ್ರ ಇಲ್ಲೇ ಇದು ಜಳಕ ಮಾಡ್ತೀರಾ, ಈಗ ಜಳಕ ಮಾಡಿಂದ ಬೇಕ ಅಲ್ಲೇ ಅಲ್ಲೇ ಆ ಸಮುದ್ರ ಕಡೆನ ನಿಂತಿರ್ತಾರ ಒಂದ್ ಮೂರ್ ಮಂದಿ ಗಂಡ್ಮಕ್ಳು. ಅವ್ರು ನಿಂತಿರ್ತಾರ, ಒಬ್ರ ಇಬ್ರ ಒಟ್ಟು ನಿಂತಿರ್ತಾರ. ಅವ್ರು ಕೇಳ್ತಾರ ಜಳಕ ಮಾಡಿ ಹೊರಗೆ ಬರ್ತಿದ್ದಂಗ, ನಿಮಗ್ ಬಾವಿ ನೀರ್ ಹಾಕ್ಬೇಕಾ ಅಂತೇಳಿ. ಅಂದ್ರ 22 ಬಾವಿ ಅದಾವ ಇಲ್ಲಿ. ಎಲ್ಲೇ ಈ ಗುಡಿಯಾಗ 22 ಬಾವಿ ಅದಾವ್ರಿ ರಾಮೇಶ್ವರದಾಗ. ಆ ಒಂದು ದೊಡ್ಡ ಗುಡಿ ಒಳಗೆ 22 ಬಾವಿ ಅದಾವಲ್ಲ, ಒಂದೊಂದು ಬಕೆಟ್ ನೀರು, ಬಕೆಟ್ ಅಂದ್ರೆ ಏನ್ ದೊಡ್ಡವಿಲ್ಲ, ತೋರಿಸ್ತೇನೆ ನಾನು ನಿಮ್ಗೆ ಎಂತಾವದ ಬಕೆಟ್ ಅಂತೇಳಿ. ಅಂತ ಬಕೆಟ್ಲೆ ಒಂದೊಂದು ಬಾವಿ ನೀರ್ನು 22 ಬಾವಿನೂ ಅಡ್ಡಾಡಿಸಿ, ಅಂದ್ರೆ ಸ್ವಲ್ಪ ಸ್ವಲ್ಪ ಅಲ್ಲೇ ಒಳಗೆ ಗುಡಿಯಾಗ ದಿಕ್ ದಿಕ್ಕಿಗೆ ಒಂದೊಂದು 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 ಅದಾವು. ಒಂದ್ ಕಡೆ ಎರಡೆರಡು ಅದಾವು, ಒಂದ್ ಕಡೆ ಒಂದೊಂದು ಅದಾವು. ಹಿಂಗೆ ಅಡ್ಡಾಡಿಸಿ ಅಷ್ಟು 22 ಬಾವಿ ನೀರ್ನು ನಿಮ್ಮ ಮೈ ಮೇಲೆ ಹಾಕ್ತಾರ. ಏನು ಈ ಸಮುದ್ರ ನೀರನ್ನ ಜಳಕ ಮಾಡಿ ನೀವು ಇಲ್ಲಿಂದ ತೋದರ್ಬಿ ಒಳಗೆ ಗುಡಿಗೆ ಹೋಗ್ಬೇಕು. ಅಲ್ಲೇ ಅವ್ರು ಅಷ್ಟು ಗುಡಿ ಬಾವಿ ಅಡ್ಡಾಡಿಸಿ ನೀರು ಹಾಕ್ತಾರ. ಆದ್ರೆ ಒಬ್ರಿಗೆ 300 ರೂಪಾಯಿ ಚಾರ್ಜ್ ಮಾಡ್ತಾರ ಅವ್ರು. ಒಬ್ರಿಗೆ 300 ರೂಪಾಯಿ ಅಂದ್ರೆ ನೀವು ಇಷ್ಟು ಮಂದಿಗೆ ಏನಿಲ್ಲ ಅಂದ್ರೆ ಕಮ್ಸೆ ಕಮ್ಮಿ ಅಂದ್ರೆ ಒಂದ್ 2000 ರೂಪಾಯಿ ಲಾಭ ಐತಿ.
ಏನ ಒಬ್ರಿಗೆ 300 ರೂಪಾಯ? ಏ ಹೋಗ್ರಿಪ್ಪ, ಬ್ಯಾಡ್ರಿಪ್ಪ ಇವ್ರ ಅಣ್ಣ.
ಇವು 22 ಬಾವಿದು ಪುಣ್ಯ ತೀರ್ಥ ಅಂತ ಅಂದ್ರೆ ಮೈ ಮೇಲೆ ಹಾಕ್ತಾರಲ್ರಿ ಅಷ್ಟು ಗುಡಿ ಅಡ್ಯಾಡ್ಸಿ, ಮತ್ತು ಅವ್ರೊಬ್ರಿಗೆ 300 ರೂಪಾಯಿ ತಗೋತಾರ. ಅಲ್ಲ, ನಿಮಗೆ ಬೇಡ ಅಂದ್ರೆ ಹಂಗನೂ ಹೋಗ್ಬೋದು ನೀವು. ಆಮೇಲೆ ಅವ್ರಿಗೆ ನೀರು ತೊಗೊಂಡು ಸ್ವಲ್ಪ ಸ್ವಲ್ಪ ಮೈಗೆ ಉಗ್ತಾರ. ನೀವು ಬಕೆಟ್ ಗಟ್ಲೆ ಹಾಕಿಸ್ಕೋಬೇಕಂದ್ರೆ 300 ರೂಪಾಯಿ. ಹಂಗ ಎಲ್ಲರಿಗೆ ಹಾಕುವ ಹೊತ್ನ್ಯಾಗ ಉಗ್ಗಿ ಉಗ್ಗಿ ಕಳಿಸ್ತಾರ. 22 ಬಾವಿ ನೀರನ್ನು ಮೈ ಮೇಲೆ ಉಗ್ಗಿಸ್ಕೋಬೋದು. ಹಾಂ, ಅದೇನು ತೊಂದರೆ ಇಲ್ಲ. ಉಗ್ಗಿದ್ರೆ ಯಾವ್ದು ರೊಕ್ಕಿಲ್ಲ, ಹಾಕಿಸ್ಕೊಂಡ್ರೆ ರೊಕ್ಕ.
ಅಯ್ಯೋ ದೇವ್ರೆ, ಆಯ್ತು ತೋರಿ, ನೋಡೋಣಂತ ಮುಂದೆ ಅಲ್ಲಿ ಹೋಗಿಂದ ರೊಕ್ಕ ಕಡಿಮೆ ಮಾಡ್ಸಕ್ ನೋಡೋಣಂತ. ಎಲ್ಲಾರಿಗೆ ಸೇರಿ ಬೇಕಾರ ಒಂದು 22 ಬಾವಿ ನೀರಂದ್ರೆ ಒಂದು ಪುಣ್ಯ ತೀರ್ಥನ ಇರ್ತತಿ. ಇರ್ಲಿ, ಮೈಗೆ ಹಾಕಿಸ್ಕೊಂಡ್ ಬಿಡೋಣ ಒಂದ್ಸಲ ಆಗಿದ್ದ ಅಲ್ಲಿ. ಏನಾರ ಒಂದು ಕರ್ಮ ಕಂಟಕ ಇದ್ರೆ ಕಳಿತೈತಿ, ಹೌದಿಲ್ಲ? ಆಯ್ತು, ನಂಬ ಕಡಿಮೆ ಮಾಡ್ಸೋಣಂತ ತಗೋರಿ ಅಣ್ಣಾರ. ನಾನು ಅಲ್ಲಿ ಹೋಗಿ ನೋಡೋಣಂತ. ಹೇಳ್ರಿ, ನೀವು ಜಾಕ ಮಾಡಿರಿ, ನಮ್ಮ ಗೌಡ್ರ ಎದ್ದಾರನೂ ಇಲ್ಲ?
ಅವರು ನಾನು ಇಬ್ರು ಎದ್ದು ಅಲ್ಲೇ ಚರ್ಗಿ ತೊಗೊಂಡು ಅಲ್ಲೇ ಹೊಲ ಐತಲ್ರಿ ಇಂದ ಅಲ್ಲೇ ಬಯಲು ಶೌಚ ಹೋಗಿ ಬಂದ್ವಿ. ಈಗ ವಾಪಸ್ ಜಳಕ ಒಂದು ಮಾಡ್ಬೇಕು. ನಿಮ್ದು ಎಲ್ಲಾರ್ದು ಆದ್ರೆ ಎರಡು ಚರ್ಗಿ ನಾವು ಹಾಕೋತೀವಿ.
ಹ್ಞೂ, ಆಯ್ತು ಆಯ್ತು ಶಂಕರಣ್ಣ.